ಕರ್ನಾಟಕದ ನಿರ್ದಿಷ್ಟ ಸುದ್ದಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಆತ್ಮೀಯರೇ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿಗಳು, ನಿಮ್ಮ ಈ ಪ್ರೀತಿಯನ್ನು ಕಂಡಾಗ ನಾನು ಮಾಡಿದ ಸೇವೆ ಏನೂ ಅಲ್ಲ ಅಂತ ಆಗ್ತದೆ ಖಂಡಿತವಾಗಿಯೂ. ಅದೆಷ್ಟೋ ಕಡೆ ನನಗೆ ಸನ್ಮಾನಗಳಾಗಿದೆ, ಆದರೆ ಇಲ್ಲಿ ಒಂದು ನಿಮ್ಮ ಒಂದು ಆತ್ಮೀಯತೆ ಖಂಡಿತ ನನಗೆ ಜೀವಮಾನ ಇಡೀ ನಾನು ಮರೀಲಿಕ್ಕಿಲ್ಲ. ನಿಮ್ಮ ಈ ನಾನು ಏನು ಸಣ್ಣ ಸೇವೆ ಮಾಡಿದ್ದೇನೆ ಅದು ನಗಣ್ಯ ಅಂತ ಆಗ್ತದೆ ನಿಮ್ಮೊಂದು ಈ ಪ್ರೀತಿ, ನಿಮ್ಮೊಂದು ಆತ್ಮೀಯತೆಯನ್ನು ನೋಡುವಾಗ. ನಾಲ್ಕು ವರ್ಷಗಳ ಮೊದಲು ಈಗಾಗಲೇ ಉಸ್ತಾದ್ ಅವರು ಹೇಳಿದಾಗೆ ರಶೀದ್ ಅವರು ನನ್ನನ್ನು ಹೇಳಿದ್ರು, ನೀವೊಮ್ಮೆ ಇಲ್ಲಿ ಸ್ವಾತಂತ್ರ್ಯೋತ್ಸವಕ್ಕೆ ಧ್ವಜಾರೋಹಣ ಮಾಡಲಿಕ್ಕೆ ಬರಬೇಕು ಅಂತೇಳಿ. ನಾನಾಗ ಒಂದು ಒಲ್ಲದ ಮನಸ್ಸು, ಯಾನೆಲ್ಲ ಯಾಕೆ ಬೇಡ ಅಂತೇಳಿ, ಆದರೂ ರಶೀದ್ ಅವರು ಒತ್ತಾಯ ಮಾಡಿ ಬರ್ಬೇಕಂತ ಹೇಳಿದರು. ಬಂದೆ. ಇಲ್ಲಿ ಈ ವಿದ್ಯಾರ್ಥಿಗಳನ್ನ ನೋಡುವಾಗ ನನಗೆ ಏನೋ ಒಂದು ಇಂಥ ಒಂದು ಡಿಸಿಪ್ಲಿನ್ ನಮ್ಮಲ್ಲಿ ಇನ್ನೂ ಇದೆಯಾ, ಖಂಡಿತವಾಗಿಯೂ ಬಹಳ ಒಂದು ಮನಸ್ಸು ಸಂತೋಷ ಆಯಿತು. ಹಾಗೆ ಹೋಗುವಾಗ ನಾನು ಹಾಗೆ ಹೋಗಬಾರ್ದು, ಏನಾದರೂ ನನ್ನಿಂದ ಒಂದು ಇಲ್ಲಿ ಕಾಣಿಕೆ ಮಾಡಬೇಕು, ಬೇರೆ ಏನು ಮಾಡ್ಬೋದು ನಾವು ವೈದ್ಯರಾಗಿ. ನಿರಂತರವಾಗಿ ಒಂದು ವೈದ್ಯಕೀಯ ಸೇವೆಯನ್ನು ನನ್ನಿಂದ ಆದಷ್ಟು ಮಾಡ್ತೇವೆ, ಕೊಡ್ತೇನೆ. ಈ ವಿದ್ಯಾಸಂಸ್ಥೆಯಿಂದ ಯಾರು ಬೇಕಾದರೂ ಬಂದರೂ ನೀವೊಂದು ಲೆಟರ್ ಕೊಡಿ, ನನಗೆ ಯಾರಂತಾಗ ಪರಿಚಯ ಆಗಲಿಲ್ಲ, ಒಂದು ಲೆಟರ್ ಕೊಟ್ಟು ಕಳಿಸಿ, ಎಲ್ರಿಗೂ ಯಾವ ಸಮಯದಲ್ಲ ಬೇಕಾದರೂ ನನ್ನಿಂದ ಆದ ವೈದ್ಯಕೀಯ ಸೇವೆಯನ್ನು ಕೊಡ್ತೇನೆ ಅಂತ ಹೇಳಿದ್ದಾನೆ. ಈಗ ಎಲ್ಲಿವರೆಗೆ ಮುಟ್ಟಿದೆ ಅಂದರೆ ಎಲ್ಲರ ಮುಖ ನೋಡುವಾಗಲೇ ಗೊತ್ತಾಗ್ತದೆ ಇವರು ಉಕ್ಕುಡ ಶಾಲೆಯಿಂದ ಬಂದವರು ಅಂತ. ಅಷ್ಟೇ ಅಲ್ಲ, ಈಗಾಗಲೇ ರಶೀದ್ ಅವರ ಹತ್ರ ಹೇಳಿದ್ದೆ ಹೇಳಿದೆ ನಾನು, ಇಲ್ಲಿಯ ಒಂದು ವಿದ್ಯಾರ್ಥಿಗಳ ಶಿಸ್ತನ್ನು ಕಂಡಾಗ ನನಗೆ ಖಂಡಿತ ಒಂದು ಮನಸ್ಸು, ಇಂಥ ವಿದ್ಯಾರ್ಥಿಗಳನ್ನು ರೂಪಿಸುವ ಆ ಒಂದು ಉಸ್ತಾದ್ ಅವರಿಗೆ ಖಂಡಿತವಾಗಿ ನಾನೊಂದು ನಮನಗಳನ್ನು ಹೇಳಲೇಬೇಕು. ಬಹಳ ಇದಕ್ಕೆ ಒಂದು ಈ ಭವಿಷ್ಯದ ಭರವಸೆ ಅಂತ ಈ ಕಾರ್ಯಕ್ರಮ ಇಟ್ಟಿದ್ದೀರಿ. ಖಂಡಿತವಾಗಿಯೂ ಈ ಭವಿಷ್ಯದ ಭರವಸೆಗಳು ಪ್ರತಿ ವಿದ್ಯಾರ್ಥಿಗಳನ್ನು ನಾನು ಕಾಣ್ತಾ ಇದ್ದೇನೆ ಇಲ್ಲಿ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಭವಿಷ್ಯದ ಭರವಸೆ ಆಗುವುದರಲ್ಲಿ ಸಂದೇಹವಿಲ್ಲ. ಭವಿಷ್ಯ ಅಂದ್ರೆ ಏನು? ನಾಳೆಲ್ಲ, ಇವತ್ತು ನಾವು ಮಾಡೋ ನಿರ್ಧಾರಗಳು, ಇವತ್ತು ನಾವು ಯಾವ ರೀತಿಯಲ್ಲಿ ಕಲಿತೇವೆ, ಯಾವ ರೀತಿಯಲ್ಲಿ ನಮ್ಮ ಉತ್ತಮ ಗುಣಗಳನ್ನು ನಮ್ಮದಾಗಿಸಿಕೊಳ್ತೇವೆ, ಅದು ನಮ್ಮ ಭವಿಷ್ಯ. ಈ ವಿದ್ಯೆ.